ಪರಮಪೂಜ್ಯ ಭಂಡಾರಕೇರಿ ಮಠಾಧೀಶರಾದ ಶ್ರೀ ವಿದ್ಯೇಶತೀರ್ಥ ಶ್ರೀಪಾದರಿಗೆ ಶ್ರೀಕೃಷ್ಣ ಮಠದಲ್ಲಿ ಅದ್ಧೂರಿಯಾಗಿ ಸ್ವಾಗತವನ್ನು ನೀಡಲಾಯಿತು. ಮೂವತ್ತೇಳು ವರ್ಷಗಳ ನಂತರ ಭಂಡಾರಕೇರಿ ಶ್ರೀಪಾದರು ಉಡುಪಿಯ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಚಾತುರ್ಮಾಸ ಸ್ವೀಕರಿಸುವ ಪ್ರಯುಕ್ತ ಉಡುಪಿ ಕ್ಷೇತ್ರಕ್ಕೆ ಆಗಮಿಸಿದಾಗ ಶ್ರೀಕೃಷ್ಣ ಮಠದ ವತಿಯಿಂದ ಹಾಗೂ ಸ್ವಾಗತ ಸೇವಾ ಸಮಿತಿಯ ವತಿಯಿಂದ ಶ್ರೀಮಠದ ಪಟ್ಟದ ದೇವರು ಹಾಗೂ ಶ್ರೀಪಾದರನ್ನು ಸ್ವರ್ಣ ಪಲ್ಲಕ್ಕಿಯೊಂದಿಗೆ ಸ್ವಾಗತಿಸಿ ಪರ್ಯಾಯ ಶ್ರೀಪಾದರು ಸಾಂಪ್ರದಾಯಿಕ ಸ್ವಾಗತ ಸಲ್ಲಿಸಿದರು. ನಂತರ ಶ್ರೀ ಭಂಡಾರಕೇರಿ ಶ್ರೀಪಾದರು ಶ್ರೀ ಚಂದ್ರಮೌಳೇಶ್ವರ ದೇವರ, ಶ್ರೀ ಅನಂತೇಶ್ವರ ದೇವರ ಹಾಗೂ ಶ್ರೀಕೃಷ್ಣ ಮುಖ್ಯಪ್ರಾಣ ದೇವರ ದರ್ಶನ ಪಡೆದರು. ಚಂದ್ರಶಾಲೆಯಲ್ಲಿ ಮಾಲಿಕೆ ಮಂಗಳಾರತಿಯನ್ನು ಮಾಡಿ ಶ್ರೀಕೃಷ್ಣ ಮಠದ ಗೌರವವನ್ನು ಸಲ್ಲಿಸಲಾಯಿತು. ತದನಂತರ ರಾಜಾಂಗಣದಲ್ಲಿ ಭವ್ಯ ಸ್ವಾಗತ ಸಮಾರಂಭ ನೆರವೇರಿತು. ವಿದ್ವಾನ್ ಡಾಕ್ಟರ್ ಗೋಪಾಲಾಚಾರ್ಯ ಕಾರ್ಯಕ್ರಮ ನಿರ್ವಹಿಸಿದರು. ಸ್ವಾಗತ ಸಮಿತಿಯ ಯುಬಿ ಶ್ರೀನಿವಾಸ್ ಪ್ರಸ್ತಾವನೆ ಸಲ್ಲಿಸಿದರು.
ಚಾತುರ್ಮಾಸ್ಯ ಕಾಲ ಅತ್ಯಂತ ಪರ್ವಕಾಲ. ಈ ಕಾಲದಲ್ಲಿ ಜಪ, ಹೋಮ, ಭಾಗವತ ಶ್ರವಣ, ದಾನ ಧರ್ಮ ಇದನ್ನೆಲ್ಲ ಸ್ತೋತ್ರಾದಿಗಳನ್ನು ಮಾಡಿದರೆ ಅನಂತ ಫಲ ಸಿಗ್ತಾ ಇದೆ ಅಂತ ಹೇಳ್ತಾ ಇದೆ. ಪರಮಾತ್ಮ ಈ ಚಾತುರ್ಮಾಸ್ಯ ಕಾಲದಲ್ಲಿ ಯೋಗ ನಿದ್ರೆಯಲ್ಲಿರ್ತಾನಂತೆ. ಮಾಧವಶ್ಚತುರೋ ಮಾಸಾನ್ ಲಕ್ಷ್ಮ್ಯಾ ಸಹ ಜಗತ್ಪತಿ ಸ್ವಾಪಂ ಯಾಸ್ಯತಿ ಶೇಷಾಂಗೇ ಸರ್ವಭೂತ ಹಿತಾಯ ವೈ. ಲಕ್ಷ್ಮಿಯ ಜೊತೆಗೆ ಶೇಷನಲ್ಲಿ ಪವಡಿಸಿ ನಾಲ್ಕು ತಿಂಗಳ ಕಾಲ ಯೋಗ ನಿದ್ರೆಯಲ್ಲಿರ್ತಾನೆ. ಯಾಕೆ? ಅವನು ಯೋಗ ನಿದ್ರೆಯಲ್ಲಿದ್ದಾಗ ಆಗುವ ಪ್ರಯೋಜನ ಅವನಿಗಲ್ಲ, ನಮಗೆ, ಸರ್ವಜೀವರಾಶಿಗಳಿಗೆ ಹಿತವಾಗಲಿ ಅಂತ ಮಾಡುವುದು ಯೋಗ ನಿದ್ರೆ ಅವನು, ಹಿತ ಆಗುವುದು ನಮಗೆ ಸಜ್ಜನರಿಗೆ. ಏನದು ಅಂದರೆ, ಈ ಯೋಗ ನಿದ್ರೆ ನಮ್ಮಂತೆ ರೋಗ ನಿದ್ರೆ ಅಲ್ಲ. ನಾವು ನಿದ್ರೆ ಗೊರಕೆ ಹೊಡಿತೇವೆ, ಅಜ್ಞಾನ ನಿದ್ರಾವಸ್ಥೆಯಲ್ಲಿ ಏನೂ ಜ್ಞಾನ ಇರುವುದಿಲ್ಲ. ಆದರೆ ಭಗವಂತನದ್ದು ಹಾಗಲ್ಲ, ಜಾಗೃತವೇ ಆಗಿರುತ್ತೆ, ಆದರೆ ನಿದ್ರೆ ಮಾಡ್ತಾನೆ. ನಿದ್ರೆ ಅಂದರೆ ಏನು? ಯೋಗ ನಿದ್ರೆ. ಚಕ್ಷುರ್ನಿಮೀಲನಂ ಅಂದರೆ ಎರಡು ಕಣ್ಣುಗಳ ರೆಪ್ಪೆಯನ್ನು ಮುಚ್ಚುತ್ತಾನೆ. ಮೇಲಿನ ಕಣ್ಣು ಕಣ್ಣಿನ ರೆಪ್ಪೆ, ಕೆಳಗಿನ ಕಣ್ಣಿನ ರೆಪ್ಪೆ. ಯೋಗ ಅಂದರೆ ಸಂಯೋಗ, ಸಂಬಂಧ ಆಗುವುದು.
ಇದೇ ಭಗವಂತನ ನಿದ್ರೆ, ನಮ್ಮಂತೆ ನಿದ್ರೆ ಇಲ್ಲ.
ನಮ್ಮ ಪರ್ಯಾಯದಲ್ಲಿ ಚಾತುರ್ಮಾಸ ವ್ರತದಲ್ಲಿ ಎರಡನ್ನೇ ಸ್ವೀಕಾರ ಮಾಡಬೇಕು. ಒಂದು ಹಾಲು ಮತ್ತು ಹಣ್ಣು, ಬೇರೆ ಏನು ಬರುವುದಿಲ್ಲ. ಮಾವಿನ ಹಣ್ಣು ಮತ್ತು ಹಾಲು. ಅದು ಯಾವುದು ಮಾವಿನ ಹಣ್ಣು ಹೇಳಿದರೆ ಭಾಗವತ ಎಂಬಂತಹ ಒಂದು ಮಾವಿನ ಹಣ್ಣು, ಭಗವದ್ಗೀತೆ ಎಂಬಂತಹ ಹಾಲು. ವ್ರತಕ್ಕೆ ಬರುವುದು ಎರಡೇ, ಮಾವಿನ ಹಣ್ಣು ಮತ್ತು ಹಾಲು. ಆದ್ದರಿಂದ ನಾವು ಇಲ್ಲಿ ಹಾಲು ಸಪ್ಲೈ ಮಾಡ್ತೇವೆ, ಅವರು ಹಣ್ಣು ಸಪ್ಲೈ ಮಾಡ್ತಾರೆ. ಭಾಗವತ ಮತ್ತು ಭಗವದ್ಗೀತೆ ಎಂಬಂತಹ ಎರಡು ಹಾಲು ಹಣ್ಣುಗಳ ಸಮಾವೇಶ ಈ ಚಾತುರ್ಮಾಸ ವ್ರತಕ್ಕೆ ಬಂದದ್ದು ನಮ್ಮ ಒಂದು ಪರ್ಯಾಯದ ಒಂದು ದೊಡ್ಡ ವೈಶಿಷ್ಟ್ಯ ಎಂಬುದಾಗಿ ನಾವು ಭಾವಿಸ್ತಾ ಇದ್ದು, ಆ ರೀತಿ ಭಾಗವತದ ಧಾರೆ ಮನೆ ಮನೆಗಳಿಗೆ ಹೋಗಿ ಅವರು ಅದನ್ನು ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಎಲ್ಲ ಭಕ್ತರ, ಉಡುಪಿಯ ಎಲ್ಲ ಭಕ್ತರ ಒಂದು ದೊಡ್ಡ ಸುಯೋಗ ಎಂಬುದಾಗಿ ಭಾವಿಸಬೇಕು. ಇವತ್ತು ಹಿಂದೆ ಸ್ವಾಮಿಗಳನ್ನು ಭೇಟಿಯಾಗಬೇಕಾದರೆ ಬಹಳ ಕಷ್ಟ ಆಗ್ತಾಯಿತ್ತು. ಈಗ ಸ್ವಾಮಿಗಳೇ ಮನೆಗೆ ಬಂದು ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಅವರು ಸಿದ್ಧರಾಗಿದ್ದಾರೆ. ಇಂತಹ ಒಂದು ಸಂದರ್ಭವನ್ನು ಕೂಡ ನಾವು ಉಪಯೋಗಿಸಿಕೊಳ್ಳಿಲ್ಲ ಅಂತ ಹೇಳಿದರೆ ನಮ್ಮಂತಹ ಒಂದು ಅಯೋಗ್ಯರು ಮತ್ತೆ ಯಾರೂ ಇಲ್ಲ ಅಂತೇಳಿ ಆಗ್ತದೆ.